ಫಂಕ್ಷನ್ಗಳಿಗೆ ಹಾಕೊಳ್ಳೋದಕ್ಕೆ ಜುವೆಲ್ರಿ ಇಲ್ಲ ಅಂತ ಅಂದ್ಬಿಟ್ಟು ಫಂಕ್ಷನ್ ಅಟೆಂಡ್ ಮಾಡಿಲ್ಲ ನಾವು.
ಅಟೆಂಡ್ ಮಾಡ್ರಲ್ಲ. ರಮ್ಯಾಕಂಗೆ ಎರಡು ಗಂಡು ಮಕ್ಳಾಗ್ಬಿಡ್ಲಿ, ಹಾ ಏನಾರು ಹೆಣ್ಣಾಗ್ಬಿಟ್ರೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗ್ಬಿಡುತ್ತೆ, ಆ ಥರ ಎಲ್ಲ ಅನ್ಕೊಬಿಟ್ಟವಳೆ ಅವಳು.
ಅವಳು ಹಂಗೆ ಅನ್ಕೊಂಡ್ ದೇವ್ರ ಹತ್ರ ಹಂಗೆ ಬಿಡ್ಕೊಂಡವಳೆ ಅವಳು
ಹ್ಞೂ, ನಾನು ನನ್ನ ಲೈಫಲ್ಲಿ ಈ ಥರ ಅಡುಗೆ ಮನೆಗೆ ಬಂದು ಸೌಟ್ ಹಿಡಿತೀನಿ ಅಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನಾನು ಬೆಳೆದಿರೋ ವಾತಾವರಣದಲ್ಲಿ.
ವಾತಾವರಣಕ್ಕೆ. ಹ್ಮ್ ಆ ಪೆಂಡಲೆಲ್ಲ ಹಾಕ್ಸೋದಕ್ಕೆ ಈಗ.
ಸ್ಟೇಜ್ ಇಲ್ಲಿ ಬರುತ್ತೆ, ಮಾಮೂಲಿ ಊಟದ ಆ ಕಡೆ ಇಲ್ಲಿ ಕೂರ್ ಕೂರೋದಕ್ಕೆ ಸೇಮ್ ಸೀಮಂತದಲ್ಲಿ ಮಾಡಿಸಿದ್ವಲ್ಲ ಅದೇ ಥರ ಎಲ್ಲ ಪ್ಲ್ಯಾನು.
ಹ್ಮ್ ಹ್ಮ್ ಹ್ಮ್
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ರಾತ್ರಿ ಏಳುವರೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ರಾತ್ರಿ ಏನು ಡಿನ್ನರ್ಗೆ ಅಂತ ಅಂದ್ಬಿಟ್ಟು ಚಿಕನ್ ಗ್ರೇವಿ ಮತ್ತು ಚಪಾತಿ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಇವತ್ತು ಗ್ರೇವಿನ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಇದು ನಮ್ಮ ಭಾವ ಹೇಳ್ಕೊಟ್ಟಿದ್ದು ನನಗೆ. ಹೀಗೆ ಸಂಡೇ ನಮ್ಮ ಅಕ್ಕ ಅವ್ರ ಮನೆಗೆ ಹೋದಾಗ ಗ್ರೇವಿ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಅದು ಆ್ಯಕ್ಚುಲಿ ನಮ್ಮ ಭಾವ ಮಾಡಿದ್ದಿದ್ದು. ಸೊ ಹೀಗೆ ಕೇಳಿದೆ ಯಾವ ಥರ ಮಾಡಿದ್ರಿ ಭಾವ ಅಂತ ಅಂದ್ಬಿಟ್ಟು, ಆವಾಗ ಅವ್ರು ಹೇಳಿದ್ರು. ನಾನು ಅದಕ್ಕೆ ನೆಕ್ಸ್ಟ್ ಟೈಮ್ ಅದೇ ಥರ ನಾನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಎಲ್ಲ ಕೇಳಿಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು one and half K G ಚಿಕನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಜೊತೆಗೆ ಈಗ ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ಒಂದೆರಡು ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕಟ್ಟು ಪುದೀನ ಸೊಪ್ಪು, ಒಂದೆರಡು ಟೊಮ್ಯಾಟೊ, ಎರಡು ಈರುಳ್ಳಿ, ಒಂದು ಮೂರು ಗೆಡ್ಡೆ ಏನು ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಶುಂಠಿ ನೀವು ನೋಡ್ತಾ ಇದ್ದೀರಲ್ಲ, ಒಂದು ಹದಿನೈದು ಹಸಿಮೆಣಸಿನ್ಕಾಯಿ, ಚಕ್ಕೆ ಮತ್ತು ಲವಂಗ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಈಗ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ಪೂನು ಮೆಣಸು ಅದನ್ನು ಕುಟ್ಟಿಟ್ಕೊಂಡಿರಬೇಕು. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಇದಿಷ್ಟನ್ನು ಕೂಡ ಗ್ರೈಂಡ್ ಮಾಡ್ಕೊಬೇಕು. ನವೀನ್ ಗ್ರೈಂಡ್ ಮಾಡೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಈಗ ನಾನು ಚಪಾತಿ ಹಿಟ್ಟು ಕಲಸೋದಕ್ಕೆ ಅಂತ ಕಲಿಸ್ತಾ ಇದ್ದೀನಿ.
ಹೊಡಿತೀನಿ. ಯಾವಾಗ್ಲೂ ಇವ್ರು ಅಡ್ಗೆ ಮನೆ.
ಆ ಮಸಾಲೆ ಐಟಮ್ಸ್ ಏನಿದೆ ಅದನ್ನು ನವೀನ್ ಗ್ರೈಂಡ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಹೇಳ್ದಾಗೆ ಇವರಿಬ್ಬರು ಕೂಡ ಮಾಡ್ಕೊಡ್ತಾ ಇದ್ದಾರೆ. ಇವನು ಯಾರು ಅಂತ ಸುಮಾರು ಜನ ಕೇಳಿದ್ರಿ. ಹೊಸ ಹೊಸ ವ್ಲಾಗ್ ನೋಡಿದಾಗ ಕೆಲವ್ರು ಗೊತ್ತಿರಲ್ಲ, ನೀವು ಸಬ್ಸರ್ ನಮ್ಮ ಚಿಕ್ಕಮ್ಮನ ಮಗ, ನಮ್ಮ ಅಮ್ಮ ಇದ್ದಾರಲ್ಲ ಅವ್ರ ತಂಗಿ ಮಗ ಪೃಥ್ವಿನ್ ಅಂತ ಅಂದ್ಬಿಟ್ಟು. ಸೊ ಈಗ ಫಸ್ಟು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ತೊಳೆದಿಟ್ಕೊಂಡಿರುವಂಥ ಚಿಕನನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಒಂದು ಸೆವೆಂಟಿ ಪರ್ಸೆಂಟ್ ಅದು ಬಾಯ್ಲ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನವೀನ್ ಅವರು ಇಲ್ಲಿ ಅದೇನು ಕೊಟ್ಟಿದ್ದೀನಲ್ಲ ನಾನು ಮಸಾಲೆನ, ಅದನ್ನು ನೀಟಾಗಿ ಗ್ರೈಂಡ್ ಮಾಡಿ ಅಂತ ಕೊಟ್ಟಿದ್ದೀನಿ. ಅವ್ರು ಫುಲ್ ಅದರಲ್ಲಿ ಬ್ಯುಸಿ ಇದ್ದಾರೆ, ಚೆನ್ನಾಗಿ ಗ್ರೈಂಡ್ ಮಾಡ್ತಾ ಇದ್ದಾರೆ. ಇವನು ಇದರಲ್ಲಿ ಚಿಕನ್ನ ಫ್ರೈ ಮಾಡ್ಕೊತಾ ಇದ್ದಾನೆ. ಈ ಥರ ಒಬ್ಬೊಬ್ಬರು ಹೆಲ್ಪ್ ಮಾಡೋಕ್ಕಿದ್ರೆ ಎಷ್ಟು ಖುಷಿ ಆಗುತ್ತಲ್ವಾ. ಸೊ ನಾನು ಅವ್ರಿಗೆ ಹೇಳ್ತಾ ಇದ್ದೆ ಈ ಥರ ಮಾಡಿ ಅಂತ. ನಾನು ಚಪಾತಿ ಹಿಟ್ಟು ಕಲಿಸ್ತಾ ಇದ್ನಲ್ಲ ಹಾಗೆ ಹೇಳ್ತಾ ಇದ್ದೆ. ಅವರಿಬ್ಬರು ನಾನು ಹೇಳ್ದಾಗ ಹೇಳ್ದಾಗ ಮಾಡ್ತಾಯಿದ್ರು. ಒಂಥರ ನಂಗಂತೂ ಬೋರ್ ಆಗಲ್ಲ ಈ ಥರ ಕಿಚನಲ್ಲಿ ಎಲ್ಲರೂ ಇದ್ದರೆ ಆರಾಮ್ಸೆ ಮಾತಾಡ್ಕೊಂಡು ನಂಗೆ ಸ್ಟ್ರೈನ್ ಅಂತಲೂ ಅನ್ಸಲ್ಲ, ಆರಾಮಾಗಿ ಕೆಲಸ ಮಾಡ್ಬೋದು.
ಕಿಚನ್ ಮೆಸ್ಸಿ ಮೆಸ್ಸಿಯಾಗಿದೆ, ಗಂಡಸರು ಅಡುಗೆ ಮನೇಲಿ ಇರೋದ್ರಿಂದ ಬೇಜಾರು ಮಾಡ್ಕೋಬೇಡಿ. ಏನು ಏನು ಮಾಡ್ಬೇಕಂತ ಇದು
ಎಲ್ಲ ನೋಡಿ ಅಡ್ಗೆ ಆಗಿದ ತಕ್ಷಣ ಅಡ್ಗೆ ಮನೆನ ಹೆಂಗ್ ಕ್ಲೀನ್ ಮಾಡ್ಬಿಡ್ತಾರೆ ಗೊತ್ತಾ ಸೇರ್ಕೊಂಡು.
ಫ್ಯೂಚರಲ್ಲಿ ಭಾವನ್ ಥರ ಆಗಬೇಕು ಅಂತ.
ಎಲ್ಲಿ ಚೆನ್ನಾಗಿ ನೋಡಿ ಮಸಾಲೆ ಫುಲ್ ಗ್ರೀನ್ ಗ್ರೀನ್. ನಮ್ಮ ಭಾವನ್ ರೆಸಿಪಿ ಮಾಡ್ಬಿಟ್ಟು ಹೇಳ್ತೀನಿ ಹೆಂಗಿತ್ತು ಅಂತ. ಇದ್ರ ಮೇಲೆ ಈಗ ನಿಂತಿರೋದು.
ಫ್ಯೂಚರಲ್ಲಿ ನಮ್ಮ ಭಾವನ್ ಥರ ಆಗದ ಅಂತವನೆ, ನಂತರ ಆದರೆ ನಿನ್ನ ಹೆಂಡತಿ ಖುಷಿ ಪಟ್ಟು ನಿನ್ನ ಹೆಂಡತಿ ಖುಷಿ ಪಟ್ಬಿಡ್ತಾಳೆ ಮದುವೆ ಆದ ಹುಡುಗಿ.
ಇಲ್ಲ ಆಗ್ತೀನಿ ಅಂತ ಹೇಳಿದ್ರು. ಅವ್ರ ಪುಣ್ಯ ಮಾಡಿದ್ರೆ ಅನ್ಭವಿಸ್ಲಿ.
ಓ ಪುಣ್ಯ ಮಾಡಿದ್ರೆ ಅನ್ಭವಿಸ್ಲಿ ಅಂತೆ
ನಾನು ನನ್ನ ಲೈಫಲ್ಲಿ ಈ ಥರ ಅಡುಗೆ ಮನೆಗೆ ಬಂದು ಸೌಟ್ ಹಿಡಿತೀನಿ ಅಂತ ಕನಸಲ್ಲೂ ಅನ್ಕೊಂಡಿರಲಿಲ್ಲ.
ಹ್ಮ್
ನಾನು ಬೆಳೆದಿರೋ ವಾತಾವರಣದಲ್ಲಿ, ನಾನು ಇದ್ದಿದ್ದ ವಾತಾವರಣದಲ್ಲಿ,
ವಾತಾವರಣಕ್ಕೆ.
ಹ್ಮ್
ಅಥವಾ ನಾನು ಹಿಂದೆ ಇದ್ದ ರೀತಿಗೆ
ಹ್ಮ್
ಈ ಕೈ ಏನೇನೋ ಹಿಡ್ದಿರೋ ಕೈ ಇವತ್ತು ಸೌಟ್ ಹಿಡಿದ್ಬಿಟ್ಟಿದೆ.
ಹಿಂಗೆಲ್ಲ ಸೌಟ್ ಹಿಡಿತೀವಿ.
ಹುಡುಗಿ ಕೈ ಹಿಡಿದ್ಮೇಲೆ ಸೌಟ್ ಹಿಡ್ದಂಗೆ ಆಯ್ತು.
ಇದನ್ನ ಚೆನ್ನಾಗಿ ಈಗ ಬಾಯ್ಲ್ ಮಾಡ್ಕೋಬೇಕು. ಅರಿಶಿನ ಪುಡಿ ಮತ್ತೆ ಸಾಲ್ಟ್ ಹಾಕ್ಬಿಡು.
ಎಲ್ಲೈತೆ?
ಫ್ರಿಜ್ಜಲ್ಲಿ ಎತ್ಕೋ, ಇದು ಅಷ್ಟನ್ನೇ ಹಾಕು. ಫುಲ್ ಇನ್ನೊಂದು ಹಾಕು, ಇನ್ನೊಂದು ಸ್ವಲ್ಪ ಬೇಕು.
ಹಾಕದಾ?
ಹ್ಞೂ
ಏನು ಗೊತ್ತಾ, ಲೈಫಲ್ಲಿ ಮನುಷ್ಯ ಓದೋ ವಯಸ್ಸಲ್ಲೋ ಅಥವಾ ಇನ್ನೊಂದು ಏನಾರು ಆಟ ಆಡಿರ್ಬೋದು, ಬಟ್ ಮದುವೆ ಆದಮೇಲೆ ಹೆಂಡತಿ ಮಕ್ಕಳು ಸಂಸಾರ ಇದೆಯಲ್ಲ, ಆ ಅದು ಖುಷಿ ಕೊಡೋದು, ಆ ಹಿಂದಿನ ಜೀವನ ಖುಷಿ ಕೊಡಲ್ಲ.
ಸೀರಿಯಸ್ಲಿ
ಸೀರಿಯಸ್ಲಿ ಹೆಂಡತಿ ಮಕ್ಕಳು ಮನೆ ಸಂಸಾರ ಅಂತ ಒಂದು ಹ್ಯಾಪಿ ಫ್ಯಾಮಿಲಿ ಅಂತ ಇದ್ದರೆ, ಮನೇಲಿ ಗಂಡ ಹೇಳ್ದಂಗೆ ಹೆಂಡತಿ ಕೇಳೋದಾಗ್ಲಿ, ಹೆಂಡತಿ ಹೇಳ್ದಾಗ ಗಂಡ ಕೇಳೋದಾಗ್ಲಿ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಮಾತ್ರ. ಇಲ್ಲ ಅಂದರೆ ನಾನು ಯಾಕೆ ನನ್ನ ಹೆಂಡತಿ ಮಾತು ಕೇಳಬೇಕು, ಹೆಂಡತಿ ಯಾಕೆ ಗಂಡನ ಮಾತು ಕೇಳಬೇಕು, ಆ ಥರ ಆದರೆ ಅದು ಸಂಸಾರ ಅಲ್ಲ.
ನಾನು ಯಾಕೆ ನನ್ನ ಗಂಡ ಹೇಳ್ದಂಗೆ ಕೇಳಬೇಕು? ಹಾಂ ಹೌದು.
ಗಂಡನ ಮಾತು ಹೆಂಡತಿ, ಹೆಂಡತಿ ಮಾತು ಕೇಳಿದಾಗ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ. ಗಂಡಂಗೆ ಹೆಂಡತಿ ರೆಸ್ಪೆಕ್ಟ್ ಮಾಡಬೇಕು, ಹೆಂಡತಿಗೆ ಗಂಡ ರೆಸ್ಪೆಕ್ಟ್ ಮಾಡಬೇಕು.
ಹ್ಞೂ
ಅವೆರಡನ್ನ ನೋಡಿದಾಗ ಮಾತ್ರ ಮಕ್ಕಳು ನಮಗೆ ರೆಸ್ಪೆಕ್ಟ್ ಕೊಡೋದು. ಈಗ ನಾನೇ ನನ್ನ ಮಕ್ಕಳ ಮುಂದೆ ಹೆಂಡತಿಗೆ ರೆಸ್ಪೆಕ್ಟ್ ಮಾಡಲಿಲ್ಲ ಅಂದರೆ, ಅಥವಾ ಹೆಂಡತಿನೇ ಗಂಡಂಗೆ ಮಕ್ಕಳ ಮುಂದೆ ರೆಸ್ಪೆಕ್ಟ್ ಮಾಡಲಿಲ್ಲ ಅಂದಾಗ ಮಕ್ಕಳು ಅದೇ ಕಲಿತಾರೆ. ಸೊ ಒಂದು ಒಳ್ಳೆ ಮಕ್ಕಳನ್ನ ಈ ಸಮಾಜಕ್ಕೆ ನಾವು ಕೊಡಬೇಕು ಅಂದರೆ ತಂದೆ ತಾಯಿಗಳದ್ದು ಹಂಡ್ರೆಡ್ ಪರ್ಸೆಂಟು ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿಯಿಂದ ನಡ್ಕೊಂಡಾಗ ಮಾತ್ರ ಸಮಾಜಕ್ಕೆ ಒಂದು ಒಳ್ಳೆ ಮಕ್ಕಳನ್ನ ಕೊಡೋಕ್ಕೆ ಸಾಧ್ಯ.
ಫ್ರೆಂಡ್ಸ್, ಫೈನಲಿ ನಾನು ಚಪಾತಿ ಹಿಟ್ಟು ಕಲಸಾಯಿತು. ಇವರು ಗ್ರೇವಿಗೆ ರೆಡಿ ಮಾಡ್ತಾ ಇದ್ದಾರೆ. ನಾನು ಚಪಾತಿ ಹಿಟ್ಟು ಕಲಸಾಯಿತು, ನಾನು ಒತ್ಬಿಡ್ತೀನಿ, ಇವರು ಏನು ಬೇಯಿಸ್ಬಿಡ್ತಾರೆ. ಜೊತೆಗೆ ಒಂದು ಕಡೆ ಕುಕ್ಕರಲ್ಲಿ ರೈಸ್ಗೆ ಇಟ್ಬಿಟ್ರೆ ಇವತ್ತಿನ ಕತೆ ಆಯಿತು. ಜೀವನ ಭಾಳ ಒಂಥರ ಕಷ್ಟ ಕಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂಥರ ಎಂಜಾಯ್ ಮಾಡ್ತಾ ಇದ್ದೀವಿ ಲೈಫ್ನ. ಬಟ್ ಏನೋ ನಡೀತಾ ಇದೆ. ನಂದೊಂಥರ ನೀವು ನೋಡಿರ್ತೀರ, ನಾನು ಅಡುಗೆ ಮನೆ ಎಲ್ಲ ನೋಡಿದಾಗ ನಾನು ಏನೇನೋ ಅನ್ಕೋತೀನಿ, ಹಿಂಗೆ ಇಡಬೇಕು ಹಿಂಗೆ ಮಾಡಬೇಕು ಅಂತ. ದೇವ್ರಾಣೆಗ್ಲು ನನಗೆ ಏನೂ ಮಾಡ್ಕೊಳಕ್ ಆಗ್ತಿಲ್ಲ. ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ನನ್ನ ಮಕ್ಳನ್ನ ಹೆಂಗೋ ಸ್ವಲ್ಪ ದೊಡ್ಡವ್ರು ಮಾಡ್ಕೊಂಡು ಅವ್ರಿಗೆ ಹೊಟ್ಟೆಗೆ ಬೇಯಿಸಾಕ್ಬಿಟ್ಟು ನಾನು ತಿನ್ಕೊಂಡು ಓಡೋದಾಗಿರುತ್ತೆ ಜೀವನ. ಅದ್ ಬಿಟ್ಬಿಟ್ಟು ಹ್ಮ್ ಬೇರೆ ಇನ್ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಲೈಫಲ್ಲಿ ಈ ತರ ಬ್ಯುಸಿ ಆದಾಗ್ಲೇ ಅಷ್ಟೇ ನಮ್ಗೆ ಬೇರೆಯವ್ರ ಬಗ್ಗೆ ಕೆಟ್ಟ ಆಲೋಚನೆಗಳು, ಬೇರೆಯವ್ರ ಲೈಫಲ್ಲಿ ಏನ್ ನಡೀತಾ ಇದೆ, ಬೇರೆಯವ್ರ ಸಂಸಾರನ ಹೆಂಗ್ ಹಾಳು ಮಾಡೋದು, ಹೆಂಗ್ ಚಾಡಿ ತಂದಿಡೋದು, ಈ ತರ ಆಲೋಚನೆಗಳು ಖಂಡಿತವಾಗ್ಲೂ ಬರಲ್ಲ. ನಾವ್ ಯಾವಾಗ್ಲೂ ಬ್ಯುಸಿ ಆಗಿರ್ಬೇಕು. ಯಾಕಂದ್ರೆ ನಮ್ ಬಗ್ಗೆ ಯೋಚನೆ ಮಾಡ್ಕೊಳಕ್ಕೆ ನಮಗ್ ಟೈಮ್ ಇರಲ್ಲ. ನಮ್ ಫ್ಯಾಮಿಲಿ, ನನ್ ಗಂಡ, ನನ್ ಮಕ್ಳ ಬಗ್ಗೆ ಯೋಚನೆ ಮಾಡೋದಕ್ಕೆ. ಈಗ ಆರ್ಯನ್ ಬರ್ಡೇ ಪ್ರಿಪರೇಷನ್ ಸ್ಟಾರ್ಟ್ ಆಗಿದೆ ಅಲ್ವಾ, ಎಷ್ಟು ಕೆಲ್ಸಗಳು ಪೆಂಡಿಂಗ್ ಇದೆ ಅಂದ್ರೆ ನವೀನ್ ಎಲ್ಲಾನು ಮಾಡ್ತಾರೆ. ಅವ್ರಿಗೆ ನಾನು ಪ್ರತಿ ಸಲ ನೆನಪಿಸ್ಬೇಕು. ನಾನು ವರ್ಕಲ್ಲಿ ಇದ್ರು ಕೂಡ ಅವ್ರಿಗೆ ಅವಾಗವಾಗ ನಾನು ಕಾಲ್ ಮಾಡಿ ಅದ್ ಮಾಡಿದ್ರ ಇದ್ ಮಾಡಿದ್ರ ಮರ್ತೇ ಬಿಟ್ಟಿರ್ತಾರೆ. ಸೊ ಯಾಕಂದ್ರೆ ಅವರು ಅಷ್ಟೇ ಬ್ಯುಸಿ, ಅವ್ರಿಗೆ ಕ್ಲೈಂಟ್ಸು ಮನೆ ನೋಡೋದಿಕ್ಕೆ, ಪ್ರಾಪರ್ಟಿ ನೋಡೋದಿಕ್ಕೆ ಬರ್ತಾನೆ ಇರ್ತಾರೆ. ಅದ್ರ ಮಧ್ಯ ಮಕ್ಳುಗಳು ಮತ್ತೆ ಅವ್ರ ಆಫೀಸ್ ವರ್ಕು, ಅವ್ರದ್ದು ಪ್ರೆಷರು, ಮಂತ್ ಎಂಡಲ್ಲಂತೂ ಅವ್ರನ್ನ ಮಾತಾಡ್ಸಂಗೆ ಇರಲ್ಲ. ಅವ್ರಿಗೆ ಯಾವ ರೀತಿ ಹೆಕ್ಟೆಕ್ ವರ್ಕ್ ಇರುತ್ತೆ ಅಂದ್ರೆ ಅವ್ರಿಗೆ ತಲೆನೋವು ಬರೋದ್ರ ಜೊತೆಗೆ ನಮಗೂ ತಲೆನೋವು ಬಂದ್ಬಿಟ್ಟಿರುತ್ತೆ. ಆ ರೇಂಜಿಗೆ ಬ್ಯುಸಿ ಇರ್ತೀವಿ ಲೈಫಲ್ಲಿ. ನೀವು ಅಷ್ಟೇ ಬ್ಯುಸಿಯಾಗಿ, ಆಗ ಯಾರ ಬಗ್ಗೆನೂ ಯೋಚನೆ ಬರಲ್ಲ, ಯಾವ್ದ್ರ ಬಗ್ಗೆನೂ ಯೋಚನೆ ಬರಲ್ಲ. ನಮ್ ಲೈಫು ನಮ್ಮ ಗುರಿ ಕಡೆ ಅಷ್ಟೇ ನಮ್ ಕಾನ್ಸಂಟ್ರೇಷನ್ ಇರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ನಿಜ. ಖಾಲಿ ಕೈಲಿದ್ದಾಗಲೇ ಇಲ್ದೇ ಇರೋ ಆಲೋಚನೆಗಳು, ಬೇಡದೇ ಇರೋದು ಅದೆಲ್ಲ ಬರುತ್ತೆ.
ಇದು ನನ್ಗೆ ಯಾವಾಗ ಅರ್ಥ ಆಯ್ತು ಅಂದ್ರೆ ರಮ್ಯಕ್ಕ, ನನಗೆ ಇಂಟರ್ನಲ್ ಇನ್ನೊಂದಿನ ಅರ್ಥ ಆಗೋದು.
ಹ್ಮ್ ಹಾ, ಬ್ಯುಸಿ ಆಗ್ಬೇಕು ಅಂತ ಇಂಟರ್ನಲ್ಸ್ ಹಿಂದಿನ ದಿನ ಅರ್ಥ ಆಗದಂತೆ ಚಿಂಟುಗೆ. ನೋಡಿ, ನಾವೆಲ್ಲ ಅಡಿಗೆ ಮನೇಲಿ ಇದೀವಿ ಅಲ್ವಾ, ಅವಳು ನೇಲ್ ಪಾಲಿಶ್ ಹಚ್ಕೊಂಡು ನಿಂತವಳೆ.
ಅವಳು ಹೆಂಗೆ ಗೊತ್ತಾ, ಡ್ಯಾಡ್ಸ್ ಲಿಟ್ಲ್ ಪ್ರಿನ್ಸ್ ಥರ ಅವಳು.
ಓ ಪಾರಿ,
ಈಗ ಏನು ಅನ್ಕೊಂಡಿದ್ಲು ಗೊತ್ತಾ ಫ್ರೆಂಡ್ಸ್, ನಮ್ಮ ರಮ್ಯಕ್ಕಂಗೆ ಎರಡು ಗಂಡು ಮಕ್ಳಾಗ್ಬಿಡ್ಲಿ, ಹಾಂ ಏನಾರು ಹೆಣ್ಣಾಗ್ಬಿಟ್ರೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗ್ಬಿಡುತ್ತೆ, ಆ ಥರ ಎಲ್ಲ ಅನ್ಕೊಬಿಟ್ಟವಳೆ ಅವಳು.
ಅವಳು ಹಂಗೆ ಅನ್ಕೊಂಡ್ ದೇವ್ರ ಹತ್ರ ಹಂಗೆ ಬಿಡ್ಕೊಂಡವಳೆ ಅವಳು.
ಹ್ಞೂ
ಅದೇನೋ ರಾತ್ರಿ ಒಗ್ಗರಣೆ ಬೇಗ ಮರ್ಕೊಂಡ್ಬಿಟ್ಟಿದ್ದೀನಿ ನಾನೇ ನಿಜ ಹೇಳ್ತೀನಿ.
ಹಂಗೆಲ್ಲ ಅನ್ಕೊಂಬಿಟ್ಟವಳು ಅವಳು. ಹೆಣ್ಣು ಅಂತ ಇರೋಳು ನಾನು ಒಬ್ಳೇನೆ, ಇಲ್ಲಾಂದ್ರೆ ನಮ್ಮ ಆಂಟಿ.
ಬಾ, ನನ್ ಜೊತೆ ಸೇರ್ಕೊಂಡು ಬಟ್ಟೆ ಮಡ್ಚು ಬಾ. ನೋಡಿ ಫ್ರೆಂಡ್ಸ್, ಯಾವ ರೇಂಜಿಗೆ ಡೈನಿಂಗ್ ಟೇಬಲ್ ಮೇಲೆ ಬಟ್ಟೆ ಇದೆ ಅಂತ ಅಂದ್ಬಿಟ್ಟು ಈಗ ಈ ಬಟ್ಟೆಗಳನ್ನೆಲ್ಲ ಮಡ್ಚಿಡ್ಬೇಕು.
ನೈಲ್ ಪಾಲಿಶ್ ಎಲ್ಲ ಅಲ್ಲ.
ಹಿಂಗೆ ಒಂದ್ ಎರಡ್ ಮೂರ್ ದಿನದ ಬಟ್ಟೆಗಳು ತಗೊಬಂದ್ ತಗೊಬಂದ್ ಹಿಂಗ್ ಹಾಕ್ತಿವಿ. ಕುತ್ಕೊಂಡು ಈಗೆಲ್ಲ ಈಗ ಕ್ಲಿಯರ್ ಮಾಡಿ ಈಗ ಡೈನಿಂಗ್ ಟೇಬಲ್ನ ಕ್ಲಿಯರ್ ಮಾಡ್ಬೇಕು. ನೋಡಿ ಎಷ್ಟು ಬಟ್ಟೆಗಳಿದೆ ಅಂತ ಅಂದ್ಬಿಟ್ಟು ಯಾವ್ಯಾವ ಕೆಲಸ ಮಾಡ್ಕೊಳ್ಳ ನಾನು, ನನಗೂ ಸಾಕಾಗೋಗುತ್ತೆ. ಒಂದೊಂದ್ಸಲ ಜೀವನದಲ್ಲಿ ಜಿಗುಪ್ಸೆನೇ ಬಂದ್ಬಿಟ್ಟಿರುತ್ತೆ ನನಗೆ. ಏ ಹೋಗುರು, ಎಷ್ಟು ಮಾಡಿದ್ರು ಅಷ್ಟೇ, ಏನ್ ಕೆಲ್ಸನೇ ಮುಗಿಯೋದಿಲ್ಲ. ಶಾಪಿಂಗಿಗೆ ಅಂತ ಟೈಮ್ ಮಾಡ್ಕೊಂಡೇ ಮಾಡ್ಕೊಂತೀವಿ ಅಲ್ವಾ, ಹಂಗೆ ಮನೆ ಕೆಲ್ಸಕ್ಕೆ ಅಂತ ಟೈಮ್ ಮಾಡ್ಕೊಬೇಕು. ಏನೇನ್ ಕೆಲಸ ಮಾಡೋದು,
ಶಾಪಿಂಗ್ ಮಾಡಿ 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 ಬಟ್ಟೆ ನೋಡು.
ಶಾಪಿಂಗ್ ಮಾಡಿ ಮಾಡಿ ಮಾಡದೇ ಇದ್ರೂ ಆಗಲ್ಲ, ಮಾಡಿದ್ರು ಆಗಲ್ಲ. ಏನ್ ಮಾಡೋದು ಹೇಳು, ಬೇಕೇ ಬೇಕಲ್ಲ ಬಟ್ಟೆಗಳು. ಬಟ್ಟೆಗಳಿಲ್ದೇ ಇದ್ರೆ ಆಗಲ್ಲ. ಹಂಗಂತ ಈಗ ಮಡ್ಚಕ್ಕಾಗಲ್ಲ, ಒಗೆಯಕ್ಕಾಗಲ್ಲ, ಎತ್ತಿಟ್ಕೊಳಕ್ಕಾಗಲ್ಲ. ದೇವ್ರೆ, ನಂಗಂತೂ ಒಂಥರ ಲೈಫಲ್ಲಿ ಎಲ್ಲರೂ, ನಾನೇನು ದೊಡ್ಡ ಇದಲ್ಲ, ಎಲ್ಲರಿಗೂ ಎಲ್ಲ ಹೆಣ್ಮಕ್ಳು ಮಾಡ್ಕೊತಾರೆ ಕೆಲಸ, ಮನೆ ಕೆಲಸ, ಮಕ್ಕಳು ಅಂತ ಎಲ್ಲ. ಬಟ್ ಅದೇನೋ ನಾವು ಹಣೆಲಿ ಬರ್ಸ್ಕೊ ಬಂದಿರ್ತೀವಲ್ಲ, ಸ್ಟ್ರಗಲ್ ಮಾಡಿನೇ ಆಗ್ಬೇಕು ಏನೇ ಆದ್ರೂ ಅಂತ, ಆ ಥರ ಕ್ಯಾಟಗರಿ ನಮ್ದು. ಸಿಗುತ್ತೆ ಲೈಫಲ್ಲಿ ಎಲ್ಲ ಸಿಗುತ್ತೆ, ಬಟ್ ಈಸಿಯಾಗಿ ಸಿಗಲ್ಲ. ಒಂಥರ ಸ್ಟ್ರಗಲ್ ಇರಲೇಬೇಕು, ಅದರಿಂದ ಶ್ರಮ ಅನ್ನೋದು ಇರಲೇಬೇಕು. ಕೆಲವ್ರ ಲೈಫಲ್ಲಿ ಈಸಿಯಾಗಿ ಸಿಕ್ಬಿಡುತ್ತೆ, ಅದು ಅವಾಗ್ಲೇ ಅನ್ಸುತ್ತೆ ಬೆಲೆ ಜಾಸ್ತಿ ಗೊತ್ತಾಗುತ್ತೆ.
ಇನ್ನೊಂದೇನು ಗೊತ್ತಾ, ಕೆಲವರು ಹೇಳ್ ಕೆಲವರು ನಮ್ಮ ಲೈಫಲ್ಲಿ ಹೇಳ್ತಾ ಇರ್ತಾರೆ, ನೀವು ಇಷ್ಟೊಂದು ಕಡಿಮೆ ವಯಸ್ಸಿಗೆ ಏನಾದರೂ ಅಚೀವ್ ಮಾಡಿದ್ದೀರಾ ಅಂದರೆ ಏನು ಕಾರಣಗಳು ಅಂತ. ಸೊ ಅಂದರೆ ಅಷ್ಟು ಹಾರ್ಡ್ ವರ್ಕ್ ಮಾಡಿರ್ತೀವಿ. ಈ ನೀವು ನಂಬಲ್ಲ, ಕೆಲವೊಂದು ಫಂಕ್ಷನ್ಸು ನಾವು ಅಟೆಂಡ್ ಮಾಡಲ್ಲ, ಆ ಥರ ದಿನಗಳನ್ನ ನಾವು ಫೇಸ್ ಮಾಡಿರ್ತೀವಿ. ಫೇಸ್ ಎಲ್ಲ
ಹೌದು, ಯಾಕಂದ್ರೆ ಕೆಲವು ಫ್ಯಾಕ್ಟ್ ಹೇಳ್ತೀವಿ, ಕೆಲವೊಂದು ಫಂಕ್ಷನ್ಗಳಿಗೆ ಹಾಕೊಳ್ಳೋದಕ್ಕೆ ಜುವೆಲ್ರಿ ಇಲ್ಲ ಅಂತ ಅಂದ್ಬಿಟ್ಟು ಫಂಕ್ಷನ್ ಅಟೆಂಡ್ ಮಾಡಿಲ್ಲ ನಾವು.
ಅಟೆಂಡ್ ಮಾಡಿರಲ್ಲ ಅಷ್ಟೊಂದು. ಯಾಕೆಂದರೆ ಹೋದರೆ ಅವಮಾನ ಆಗತ್ತೆ, ಹೋಗಿ ಏನೋ ಅವಮಾನ ಆಗೋದ್ರ ಬದಲು ಹೋಗ್ದೇನೆ ಇದ್ಬಿಡೋಣ ಅಂತ ಆ ಥರ ಎಲ್ಲ ಆಗಿದೆ.
ಅದ್ರ ಬದಲು
ಆ ದಿನಗಳನ್ನ ಫೇಸ್ ಮಾಡಿದ್ದೀವಿ.
ದಿನಗಳನ್ನ ಕಳ್ದಿದೀವಿ ನಾವು.
ಆ ಅವಮಾನಗಳೇ ನಮ್ಮನ್ನು ಇವತ್ತು ಏನಾದರೂ ಒಂದು ನಾವು ಮಾಡಬೇಕು, ಏನಾದರೂ ಹಠ ಬರೋದಕ್ಕೆ.
ಮಾಡಬೇಕು ಅನ್ನೋ ಒಂದು ಕಾರಣ ಆಗುತ್ತೆ ಅಷ್ಟೆ. ಸೊ
ಆಮೇಲೆ ಕೆಲವೊಂದು ಏನಾಗುತ್ತೆ ಅಂದರೆ, ಕೆಲವೊಂದು ಏನೋ ಒಂದು ನಮಗೆ ಈಸಿಯಾಗಿ ಸಿಗ್ಬೇಕಾದ್ರು ಈಸಿಯಾಗಿ ಸಿಗದೆ ಇರೋಂಗೆ ಕೆಲವ್ರು ಮಾಡ್ತಾರಲ್ಲ, ಕೆಲವೊಬ್ಬರು ಮಾಡ್ತಾರಲ್ಲ, ಅದು ಏನಾಗ್ಬಿಡುತ್ತೆ, ಕೆಲವೊಂದು ನಮ್ಮ ಲೈಫಲ್ಲಿ ಆಗಿರೋವಂಥದ್ದೇನೆ ಈಸಿಯಾಗಿ ಸಿಗ್ತಾ ಇರುತ್ತೆ, ಅಲ್ಲಿ ಇನ್ನೊಂದು ಏನೋ ಆಗ್ಬಿಡುತ್ತೆ ಆ ಟೈಮಲ್ಲಿ.
ಸಿಗಲ್ಲ
ಅವೆಲ್ಲ ಹೊಡೆತಗಳು ನಮಗೆ ನಮ್ಮ ಜೀವನದಲ್ಲಿ ಬಹಳ ಮನಸ್ಸಿಗೆ ಘಾಸಿ ಮಾಡಿಬಿಟ್ಟಿರುತ್ತೆ.
ನಮ್ ಲೈಫಲ್ಲಂತೂ ಈ ತರ ಕೆಲವ್ರಿಗೆ ಆಗಿರುತ್ತೆ, ಇನ್ ಕೆಲವ್ರಿಗೆ ಅದು ಅವ್ರ ಲಕ್ಕೋ ಏನೋ ಗೊತ್ತಿಲ್ಲ, ಈಸಿಯಾಗಿ ಸಿಗುತ್ತೆ. ಬಟ್ ನಮ್ ಲೈಫಲ್ಲಿ, ನನ್ನ ಮತ್ತೆ ನವೀನ್ ಲೈಫಲ್ಲಂತೂ
ಅದು ಏ ಈ ಅಷ್ಟು ಈಸಿನಾ ಸಿಕ್ಬಿಡುತ್ತೆ ಅಂದ್ಕೊಂಡಿರ್ತೀವಿ, ಈಸಿಯಾಗಿ ಸಿಗೋದು ಕಷ್ಟ ಆಗ್ಬೇಕಾ.
ಅದ್ ಸಿಗಲ್ಲ, ಕಷ್ಟ ಆಗ್ಬಿಡುತ್ತೆ. ಹಂಗೆ ಆಗಿದೆ.
ಅದೇನೋ ಅಂತಲ್ಲ, ನಮ್ಮ ಲೈಫಲ್ಲಿ ಶಾರ್ಟ್ ಕಟ್ ಅನ್ನೋದೇ ಇಲ್ಲ ಗುರು.
ಅದೇನೋ ಅಲ್ಲ, ಪಾಪಿ ಸಮುದ್ರಕ್ಕೆ ಹೋದ್ರು ಆ ತರ ಆಗಿದೆ ನಮ್ ಲೈಫಲ್ಲಿ.
ಮೊಳಕಾಲುದ್ದ ನೀರು ಅಂತಾರಲ್ಲ, ಹ್ಞೂ ಆ ಥರ
ಈಸಿಯಾಗಿ ಸಿಗ್ಬೇಕಾಗಿರೋದು ಕೂಡ ಕಷ್ಟ ಆಗ್ಬಿಡುತ್ತೆ.
ಕಷ್ಟ ಆಗ್ಬಿಡುತ್ತೆ.
ಹಂಗೆಲ್ಲ ಸಫರ್ ಮಾಡ್ಕೊಂಡು ಈಗಲೂ ಅಷ್ಟೇ, ಏನ್ ಸಫರ್ ಮಾಡ್ತಿಲ್ಲ ಅಂತ ಅಲ್ಲ, ಹೇಳ್ಕೊಳ್ಳೋದಕ್ಕೆ ಏನಾಗ್ಬಿಡುತ್ತೆ ಅಂದ್ರೆ ಈ ಪರ್ಸ್ನಲ್, ತೀರಾ ಪರ್ಸ್ನಲ್ ಆಗ್ಬಿಡುತ್ತೆ, ಅದನ್ನ ಹೇಳ್ಕೊಳಕ್ ಆಗಲ್ಲ.
ಏ ಆಗಲ್ಲ.
ನಾನೇನ್ ನಾನೇನ್ ಹೇಳೋದಿಕ್ಕೆ ರೆಡಿ, ಏನಾದ್ರೂ ಯೋಚನೆ ಮಾಡ್ಬೇಕು.
ಏನು ಗೊತ್ತಾ, ಈಗ ಏನಾಗುತ್ತೆ ಗೊತ್ತಾ, ಈಗ ನಾವು ಆನ್ ಕ್ಯಾಮ್ರಾ ನೀವೇನು ನೋಡ್ತೀರಾ ಅದರಿಂದ ಇನ್ನೊಂದು ನಮ್ಮದು ಲೈಫ್ ಇರುತ್ತೆ.
ಇನ್ನೊಂದ್ ಲೈಫ್ ಇರುತ್ತೆ, ಇನ್ನೊಂದ್ ಲೈಫ್ ಇದೆ.
ಎಲ್ಲವನ್ನೂ ತೆರೆದಿಡೋಕ್ಕಾಗಲ್ಲ, ತೆರೆದ ಪುಸ್ತಕ ಆಗ್ಬಿಡುತ್ತೆ ಅವಾಗ.
ಆಲ್ಮೋಸ್ಟ್ ಈಗ ನಿಮ್ಗಳ ಜೊತೆ ಶೇರ್ ಮಾಡೋದು ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಶೇರ್ ಮಾಡಿದೀವಿ.
ಮಾಡಿರ್ತೀವಿ, ಶೇರ್ ಮಾಡಿರ್ತೀವಿ, ಅದನ್ನ ಹೈಡ್ ಮಾಡಲೇಬೇಕಾಗಿರುತ್ತೆ.
ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆಯಲ್ಲ, ಅದು ಪರಿಸ್ಥಿತಿಗೆ, ಸಂದರ್ಭಕ್ಕೆ ನಾವು ಸೋತು ಅದನ್ನ ಹೈಡ್ ಮಾಡ್ಬೇಕಾಗುತ್ತೆ, ಶೇರ್ ಮಾಡ್ಕೊಳಕ್ ಆಗಲ್ಲ.
ಹ್ಞೂ ಎಲ್ಲವನ್ನು ಶೇರ್ ಮಾಡ್ಬಿಟ್ಟಾಗ ಏನಾಗುತ್ತೆ, ಮಾಡ್ಕೋಬೇಕು ಅಂತ ಅನ್ಸ್ಬಿಡುತ್ತೆ ಕೆಲವೊಂದು ಆದಾಗ.
ಅದ್ ಬೇರೆ. ಕೆಲವು ಸಂದರ್ಭದಲ್ಲಿ ನೀವುಗಳೇ ಕಮೆಂಟ್ ಹಾಕ್ಬಿಡ್ತೀರಾ ಆಯ್ತಾ, ಕಮೆಂಟ್ಗೆ ಉತ್ತರ ಕೊಡಕ್ಕೂ ಆಗದೆ ಬಿಡಕ್ಕೂ ಆಗದೆ ನಮ್ಮ ಮೌನನೇ ಉತ್ತರ ಆಗ್ಬಿಟ್ಟಿರುತ್ತೆ,
ಅದು ನಾವು ಇನ್ನೊಬ್ಬರ ಮೇಲೆ ಇಟ್ಟಿರೋ ರೆಸ್ಪೆಕ್ಟ್ ಅದು ಏನು ಮಾಡ್ಬಿಡುತ್ತೆ ಗೊತ್ತಾ, ಬಾಯಿ ಮುಚ್ಚಿಸುತ್ತೆ.
ನಮ್ಮನ್ನ ಬಾಯಿ ಮುಚ್ಚಿಸುತ್ತೆ. ಅಲ್ಲಿ ಏನಾಯ್ತು ನೋಡಿ, ಅಲ್ಲಿ ಒಲೆ ಮೇಲೆ
ಇಲ್ಲಿ ನೋಡಿ, ಇವನ್ನ ಚೆನ್ನಾಗಿ ಕಾಣ್ತಿದ್ದಾನೆ.
ಕುಂಕುಮ ಇಟ್ಟಿದ್ಯಾ?
ಹ್ಮ್.
ಅಲ್ಲ ಚಿಂಟು, ಬಂದಲ್ಲಿ ಕಿಚನಲ್ಲಿ ಏನಾದರೂ ಹೆಲ್ಪ್ ಮಾಡೋದು ಬಿಟ್ಟು ಇಲ್ಲಿ ಮೊಬೈಲ್ ನೋಡ್ಕೊಂಡು ಕೂತಿದ್ಯಲ್ಲ.
ನೇಲ್ ಪಾಲಿಶ್ ಹಾಕೊಂಡಿದ್ದೀನಲ್ಲ, ಕೆಲಸ ಮಾಡೋಕ್ಕಾಗಲ್ಲ.
ಓ, ಮಿಂಚುತೈತೆ, ಚೆನ್ನಾಯ್ತಲ್ವಾ ಅದು? ಅದು ಇದ್ರಲ್ಲಿ ತೊಗೊಂಬಂದಿದ್ದು ನಾನು ಜುಡಿಯೋದಲ್ಲಿ.
ಹ್ಞೂ, ಚೆನ್ನಾಗೈತೆ.
ಚೆನ್ನಾಗಿ ಕಾಣ್ತೈತೆ.
ಆದರೂ ನಮಗೆ ನ್ಯೂಡ್ ಕಲರ್ಸ್ ಚೆನ್ನಾಗಿ ಕಾಣುತ್ತೆ.
ಶಾಪಿಂಗ್ ಮಾಡ್ಕೊಳ್ಳೋದು ಯಾವಾಗ ನೀನು?
ಮದುವೆಗಾ ನೆಕ್ಸ್ಟ್ ವೀಕು, ಇನ್ನೊಂದು ಫಿಫ್ಟೀನ್ ಡೇಸ್ ಅಥವಾ ಟೆನ್ ಡೇಸ್ ಆಗಲಿ ನೋಡೋದೆ.
ಹಾಂ,
ಇಂಟು ಇದು ಏನಪ್ಪ, ಟೈಮ್ ಟೇಬಲ್ ನೋಡಿಕೊಂಡು ಸ್ಟಾರ್ಟ್ ಮಾಡ್ತೀನಿ.
ಇವತ್ತಾನೇ ಇಂಟರ್ನಲ್ಸ್ ಮುಗ್ಸೋಳೆ, ಅದಕ್ಕೆ ಈ ಕಡೆ ಬಂದಿರೋದು. ಇಲ್ಲ ಅಂದ್ರೆ ಪೃಥ್ವಿಯ ಚಿಕನ್ ತೆಗ್ದಿದ್ರೆ ಅದು ಅದೇ ಎಣ್ಣೆಗೆ ಇದಾಕ್ಬಿಡಪ್ಪ ಇದನ್ನ, ಆ ಮಸಾಲೆ ರುಬ್ಬಿರೋದನ್ನ.
ಆ ಇನ್ ಆ ಇಂಟರ್ನಲ್ಸ್ ಹತ್ರ ಬಂದ್ಬಿಟ್ರೆ ನಾಲ್ಕು ವರ್ಷ ಎಷ್ಟೊತ್ತು ಮುಗೀತದಪ್ಪ ಅನಿಸ್ತದೆ. ಅದೇ ಬೇರೆ ಟೈಮಲ್ಲಿ ಏನೂ ಅನ್ಸಲ್ಲ ಹಂಗೆ.
ಯಪ್ಪ, ನಂಗಂತೂ ನೆಕ್ಸ್ಟ್ ವೀಕ್ ಇಂಟರ್ನಲ್ಸ್ ಅಂತಂದ್ರೆ ಈ ವೀಕೆ ತಲೆನೋವು ಬಂದ್ಬಿಡೋದು, ಫುಲ್ ಟೆನ್ಷನ್ ನನಗೆ.
ನಂಗೊಂದು ನಾಲ್ಕೈದು ದಿವಸದ ಹಿಂದೆ ತಲೆನೋವಲ್ಲ, ನಂಗೆ ಟೆನ್ಷನ್ನು
ಆದ್ರೆ ಏನೇ ಟೆನ್ಷನ್ ಬಂದ್ರೂ ಓದೋದು ಮಾತ್ರ ಹಿಂದಿನ ದಿನನೇ. ನಾಳೆ ಇಂಟರ್ನಲ್ಸ್ ಅಂದ್ರೆ ಇವತ್ತು ರಾತ್ರಿ ಬೆಳಗಾನ ಓದ್ತಾ ಇದ್ದಿದ್ದು.
ಅಷ್ಟೇ.
ಹ್ಞೂ, ಹಾಕು,
ಸಾಕು ಅಕ್ಕ, ಅಷ್ಟು ಓದ್ಕೊಂಡ್ರೆ ಸಾಕು, ಆರಾಮಾಗಿ ನೈಂಟಿ ಕ್ರಾಸ್ ಮಾಡ್ಕೋಬೋದು.
ಮಾಡ್ಕೊಬೋದು.
ಟ್ವೆಂಟಿ ಫೈವ್ ಇರುತ್ತೆ ಅಷ್ಟೇ.
ಹ್ಮ್ ಫ್ರೆಂಡ್ಸ್, ಈಗ ಇದು ಚಿಕನ್ ಬಾಯ್ಲ್ಡ್ ಆಗಿದೆ ಅಲ್ವಾ, ಅದನ್ನ ಚೆನ್ನಾಗಿ ಹುರಿದಿಟ್ಕೊಂಡಿರೋ ಅದನ್ನ ಪ್ಲೇಟಿಗೆ ಇಟ್ಕೊಂಡು ಈಗ ಹಚ್ಬಿಡಪ್ಪ ಅದನ್ನ. ಈಗ ನೋಡಿ, ಆ ಕೊತ್ತಂಬರಿ ಸೊಪ್ಪು ಈ ಮಸಾಲೆ ಎಲ್ಲ ಏನು ರುಬ್ಕೊಂಡಿದ್ವಿ, ಇದಕ್ಕೀಗ ಅದೇ ಎಣ್ಣೆಗೆ ಹಾಕ್ಬಿಟ್ಟು ಇದನ್ನ ಈ ಮಸಾಲೆನ ಈಗ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡು. ರೆಸಿಪೀಸ್ ಹೆಂಗೆ ತಮ್ಮದಿರ್ಗೆ ರೆಸಿಪೀಸ್ನ ಕಲಿಸ್ತಾ ಇದ್ದೀನಿ. ಇಷ್ಟೇ ಮಸಾಲೆ ಚಿಕನ್ ಹಾಕ್ಬಿಟ್ಟು ಗ್ರೇವಿ ಥರ ಒಂದು ಸ್ವಲ್ಪ ನೀರು ಹಾಕೋಬೇಕು ಅಷ್ಟೇ. ಏನು ಒನ್ ಟೈಮ್ಗಲ್ವಾ. ಖಾರ ಬೇಕಾದರೆ ಖಾರ ಏನಾದ್ರು ಕಡಿಮೆ ಆಗಿದ್ರೆ ಒಂದು ಸ್ಪೂನ್ ಅಚ್ಕಾರದ ಪುಡಿ ಹಾಕ್ಕೊಂಡು ಇದು ಮಾಡ್ಕೊಳ್ಳೋದು.
ಫ್ರೆಂಡ್ಸ್, ಆ ಮಸಾಲ ಚೆನ್ನಾಗಿ ಫ್ರೈ ಆದಮೇಲೆ ಅದು ಬಾಯ್ಲ್ ಮಾಡ್ಕೊಂಡಿರ್ತೀವಲ್ವ ಚಿಕನ್ನು, ಅದನ್ನು ಹಾಕ್ಕೊಂಡು ಸೊ ಕನ್ಸಿಸ್ಟೆನ್ಸಿಗೆ ನೀರು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋದಿದ್ರೆ ಮಾಡಿಕೊಂಡು, ನಮಗೇನಾದರೂ ಸಾಲ್ಟು ಮತ್ತು ಖಾರ ಖಾರ ಏನಾದರೂ ಸ್ವಲ್ಪ ಕಮ್ಮಿ ಇದೆ ಅಂತ ಅನಿಸಿದ್ರೆ ಒಂದು ಸ್ಪೂನ್ ಅಚ್ಕಾರದ ಪುಡಿನ ಹಾಕ್ಕೋಬೇಕು. ಈಗ ನೋಡಿ, ನಾನು ಚಪಾತಿ ಲಟ್ಟಿಸ್ಕೊಟ್ಟೆ, ಬೇಯಿಸ್ತಾ ಇದ್ದಾರೆ. ಗ್ರೇವಿ ಕೂಡ ಸಖತ್ತಾಗಿ ಆಗಿದೆ. ನನಗಂತೂ ಅವತ್ತು ತಿಂದಿದ್ದೇ ತಿಂದಿದ್ದು ಇಷ್ಟ ಆಗಿಬಿಡ್ತು, ಮಾಡಲೇಬೇಕು ಅಂತ ಅಂದ್ಕೊಂಡು ರೆಸಿಪಿ ಕೇಳ್ಕೊಂಡು ಮಾಡಿದೆ. ತುಂಬ ಚೆನ್ನಾಗಾಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಇಲ್ಲಿ ತೆಂಗಿನಕಾಯಿ ಅದೆಲ್ಲ ಏನೂ ಹಾಕೋದೇ ಇಲ್ಲ ನಾವು.
ಏನಾರು ಚಪಾತಿ ಬೇಯಿಸ್ತಾ ಇದ್ದೀರಾ?
ಚಪಾತಿ ಬೇಯ್ತಿದೆ. ಹತ್ತತ್ರನಲ್ಲೇ ಹಾಕೋರೆ.
ಅಕ್ಕ,
ಅವಳು ಅದಕ್ಕೆ ರೆಡಿಯಾಗಿ ಬಂದವಳು ಪಾಪ, ಲಿಪ್ಟಿಕ್ ಎಲ್ಲ ಹಾಕಂಡು.
ಲಿಪ್ಸ್ಟಿಕ್ ಹಾಕಿಲ್ಲ ನಾನು.
ಹೇಗಿದೆ?
ಸೂಪರ್ ಆಗಿದೆ.
ಸೂಪರ್ ಆಗಿದೆಯಾ?
ಹ್ಮ್
ಆರ್ಯ, ಚಪಾತಿ ಬೇಕಾ ನಿಂಗೂನು?
ನವೀನ್, ಹೇಗಿತ್ತು ಊಟ? ಆ್ಯಕ್ಚುಲಿ ಇವತ್ತು ಎಲ್ಲರ ಕೈ ಸೇರಿ ಎಲ್ಲರೂ ಸೇರಿ ಮಾಡ್ದಂಗಾಯ್ತು.
ಸೂಪರ್.
ಪಾಪ ಮಕ್ಳುಗಳು ಹೆಲ್ಪ್ ಮಾಡಿದ್ರು, ಎಲ್ಲರೂ ಹೆಲ್ಪ್ ಮಾಡಿದ್ರು.
ಹೌದು.
ಹಾಗಾಗಿ ಏನು ನಂಗೆ ರಿಸ್ಕ್ ಅಂತ ಅನ್ನಿಸ್ಲಿಲ್ಲ, ಟಯರ್ಡ್ ಅಂತ ಅನ್ನಿಸ್ಲಿಲ್ಲ.
ಹ್ಞೂ
ನಮ್ಮಮ್ಮ ಊಟ ಮಾಡ್ಬಿಟ್ಟು ಪಾತ್ರೆಗಳೆಲ್ಲ ತೊಳೆದಿಟ್ಬಿಟ್ಟು ಹೋದರು.
ಹ್ಞೂ
ಸೊ ಸ್ವಲ್ಪ ರಿಲೀಫ್ ಆಯ್ತು. ಈಗ ಮಲ್ಕೊಳ್ಳೋದೇನೆ, ಸಾಕಾಗ್ಬಿಟ್ಟಿದೆ.
ಅಲ್ವಾ, ಮನುಷ್ಯ ಎಷ್ಟು ಸಂಪಾದನೆ ಮಾಡಿದ್ರು ಹೊಟ್ಟೆ ಬಟ್ಟೆ ಇಂಪಾರ್ಟೆಂಟ್ ಅಲ್ವಾ, ಮೇಯ್ನು.
ಅದು ಮೇನ್. ಹ್ಞೂ
ಏನೋ ಸಫಿಷಿಯೆಂಟ್ ಆಯ್ತಪ್ಪ ಅನ್ನೋ ಥರ ಊಟ, ಮಾನ ಮುಚ್ಚೋ ಥರ ಬಟ್ಟೆ, ಹ್ಞೂ ಕಾನ್ಫಿಡೆನ್ಸ್ ಕೊಡ್ಬೋದು, ಕೊಡುತ್ತೆ, ಹೌದು.
ತೃಪ್ತಿ ಆಗ್ಬೇಕು ನಮಗೆ. ಬಟ್ಟೆ ನಾವು ಹಾಕೊಳ್ಳೋ ಬಟ್ಟೆ ಕೂಡ ನಮ್ಗೊಂದು ಕಾನ್ಫಿಡೆನ್ಸ್ನ ಕೊಡುತ್ತೆ. ಹಾಕೊಳ್ಳೋ ಸ್ಲಿಪ್ಪರಿಂದ ಹಿಡಿದು ದುಡಿಯೋದು ಏನಕ್ಕೆ?
ಹ್ಞೂ ಅದೇ ಹೊಟ್ಟೆಗೆ ಗೇಣು ಬಟ್ಟೆಗೆ ಅಂತ ಹೇಳಲ್ವಾ ಹಂಗೆ.
ಹೊಟ್ಟೆಗೆ, ಬಟ್ಟೆಗೆ. ಹ್ಮ್ ಹ್ಮ್ ಮತ್ತೆ ಇದು ಏನು ಮಾಡಿದ್ರಿ ಅದೀಗ?
ಯಪ್ಪ,
ಕ್ಲೀನಿಂಗ್ದೆಲ್ಲ ಮಾಡಿಸ್ತೀನಿ ಅಂದ್ರಲ್ಲ ಇವತ್ತು.
ನೀನು ನೋಡೇ ಇಲ್ಲ ಅಲ್ವಾ?
ಎಲ್ಲಿ ನಾನು ಬಂದ ತಕ್ಷಣ ಸಾಕಾಗಿರುತ್ತೆ, ಡೈರೆಕ್ಟ್ ಮನೆಗೆ ಬಂದೆ, ಆ ಕಡೆ ಹೋಗ್ಲೇ ಇಲ್ವಲ್ಲ.
ಹೊರಗಡೆ ತೋರ್ಸೋಕೆ ಚೆನ್ನಾಗಿರಲ್ಲ ಇರು, ನಾನು ಫೋನಲ್ಲಿ ತೋರಿಸ್ತೀನಿ, ವೀಡಿಯೋ ಮಾಡ್ಕೊಂಡಿದ್ದೀನಿ ಇಲ್ಲಿ ನೋಡಿ. ಮುಂಚೆ ಯಾವ ಥರ ಇತ್ತು
ಹ್ಞೂ
ಎಲ್ಲ ಸ್ವಲ್ಪ ಆದಮೇಲೆ ಇದು ಮಾಡಿದ್ದೀನಿ. ಎಲ್ಲ ಈ ಥರ ಗಿಡಗಳು ಬೆಳ್ಕೊಂಬಿಟ್ಟಿತ್ತು ರಮ್ಯಾ.
ಪಕ್ಕದ ಸೈಟು. ಹ್ಞೂ
ಹ್ಞೂ ನೋಡಿಲಿ ಎಲ್ಲ ಡೋಸರ್ ಕರೆಸಿ ಡೋಸರ್ ಕರೆಸಿ ಕ್ಲೀ ಹ್ಞೂ ಡೋಸರ್ ಕರೆಸಿ ಕ್ಲೀನ್ ಮಾಡಿದ್ದೀನಿ, ಕ್ಲೀನ್ ಮಾಡಿಸಿದ್ದೀನಿ.
ಹ್ಞೂ ವಿಡಿಯೋ ಮಾಡ್ಕೊಂಡಿದ್ರಾ? ಓ, ಆ್ಯಕ್ಚುಲಿ ನಾವು ಸೀಮಂತದಲ್ಲಿ ಪೆಂಡಲ್ ಹಾಕ್ಸಿದ್ವಲ್ಲ ಫ್ರೆಂಡ್ಸ್, ಅದೇ ಥರ.
ಹ್ಞೂ
ಅಂದರೆ ನಾವು ಬರೀ ಬರ್ಡೇ ಮಾಡೋದಾಗಿದ್ದರೆ ನಾವು ಹಾಲ್ ತೊಗೊಂಡು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹೋಟೆಲ್ ಕಲ್ಯಾಣಿಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದು ನಾವು. ಆಮೇಲೆ ಇಲ್ಲ, ನಂದೊಂಥರ ಡಿಸಿಷನ್ನು, ಮಾಡಿಸ್ಲಾ ಬೇಡವಾ ಮಾಡಿಸ್ಲಾ ಬೇಡವಾ ಅಂದ್ಕೊಂಡು, ಇಲ್ಲ ಮನೆ ದೇವರು ಕರ್ಸ್ಬಿಡ್ಬೇಕು, ಮಾ ಪೂಜೆ ಮಾಡಿಸ್ಬಿಡ್ಬೇಕು ಅಂತ. ಸೊ ಸೀಮಂತದಲ್ಲಿ ಹೇಗೆ ಇಲ್ಲಿ ಪೆಂಡಲ್ ಹಾಕ್ಸಿ ಸ್ಟೇಜ್ ಹಾಕ್ಸಿ ಊಟಕ್ಕೆ ಸಪ್ರೇಟು ಮತ್ತು ಇಲ್ಲಿ ಕುತ್ಕೊಳ್ಳೋದಕ್ಕೆ ಸಪ್ರೇಟ್ ಮಾಡಿಸಿದ್ವೋ ಅದೇ ಥರ ಸ್ಟೇಜ್ ಹಾಕ್ಸೋಣ ಅಂದ್ಕೊಂಡಿದ್ದೀವಿ.
ಇನ್ನೊಂದೇನು ಗೊತ್ತಾ, ಆಯುಧ ಪೂಜೆಲಿ ಕಾರ್ಗಳು ಪೂಜೆ ಮಾಡಿಸೋದಕ್ಕೆ ಹಂಗೆ ನಾನೇ ಗಿಡಗಳು ಕಟ್ ಮಾಡ್ಕೊಂಡಿದ್ದೆ ಸ್ವಲ್ಪ.
ಸ್ವಲ್ಪ ಕ್ಲೀನ್ ಮಾಡಿದ್ರಿ. ಹಾಂ. ಹ್ಞೂ
ನೋಡಲಿ ನೀಟಾಗೆಲ್ಲ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಜೆ ಸಿ ಬಿ ಕರೆಸ್ಲಿಲ್ಲ, ಇದೇ ಕರೆಸ್ದೆ. ಏಕೆಂದರೆ ಬರೀ ಮೇಲ್ಗಡೆ ಗಿಡಗಳು ಬೆಳ್ಕೊಂಡಿದ್ದೆಲ್ಲ, ಅದ್ರ ಮಾತ್ರ ನೆಲ ಎಲ್ಲ ಮಟ್ಟವಾಗೇ ಐತಲ್ಲ.
ಹ್ಞೂ ಹ್ಞೂ
ನೋಡಿ ಚೆನ್ನಾಗಿ ಮಾಡಿದಾರಾ ಫುಲ್ ಎಲ್ಲ ಆದಮೇಲೆ.
ಹ್ಞೂ ನೀಟಾಗೈತಲ್ಲ.
ಆ ಯಮ್ಮ ಮ್ಯಾಟ್ರಸ್ಸು ಕಸ್ತವ್ರು ತೊಗೊಂಡೇ ಹೋಗಿಲ್ಲ, ಅಲ್ಲೇ ಬಿದ್ದಿತ್ತು.
ಹ್ಞೂ ಫುಲ್ಲು ಈಗ ಕ್ಲೀನ್ ಫೀಲ್ಡ್ ಆಗಿದೆ ಈಗ.
ಹ್ಞೂ
ಹ್ಞೂ ಆ ಪೆಂಡಲೆಲ್ಲ ಹಾಕ್ಸೋದಕ್ಕೆ ಈಗ.
ಸ್ಟೇಜ್ ಇಲ್ಲಿ ಬರುತ್ತೆ ಮಾಮೂಲಿ ಊಟದ ಆ ಕಡೆ, ಇಲ್ಲಿ ಕೂರ್ ಕೂರೋದಕ್ಕೆ ಸೇಮ್ ಸೀಮಂತದಲ್ಲಿ ಮಾಡಿಸಿದ್ವಲ್ಲ ಅದೇ ಥರ ಎಲ್ಲ ಪ್ಲ್ಯಾನು.
ಹ್ಞೂ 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 ಬಲೂನ್ ಡೆಕೋರೇಷನ್ದು ಹೇಳಿದ್ರಾ?
ಅಷ್ಟೊಂದು ರಿಸಿಪ್ಟ್ ತೊಗೊಳ್ಳೋ ಅವಶ್ಯಕತೆ ಇರಲಿಲ್ಲ, ದುಡ್ಡೆಲ್ಲ ಖರ್ಚು ಮಾಡಿ ರೋಡಲ್ಲೇ ಹಾಕ್ಸ್ಬಿಡೋದಾಗಿತ್ತು. ಊಟಕ್ಕೂ ಸಿಟಿಲೆಲ್ಲ ಅಕ್ಕಪಕ್ಕ ಮನೆ ಆದರೆ ಹೆಂಗೆ ಮಾಡ್ತಾರೆ ಹಾಗೆ ಮಾಡೋದು.
ಹೌದು. ಹ್ಞೂ ಬಟ್ ಜಾಗ ಇದೆಯಲ್ಲ, ಹಾಂ, ನೀಟಾಗಿ ಸಫಿಷಿಯೆಂಟಾಗಿ.
ಬಟ್ ಜಾಗ ಇತ್ತು ಯಾಕೆ ಸುಮ್ಮನೆ ಊಟ ಟ್ರೈನ್ ಥರ ರೋಡಲ್ಲಿ ಹಾಕೋದ್ರ ಬದಲು ರೋಡಲ್ಲಿ ಹಾಕ್ದಷ್ಟು ಬೇರೆಯವ್ರಿಗೂ ಡಿಸ್ಟರ್ಬೆನ್ಸು.
ಹೌದೌದು, ಡಿಸ್ಟರ್ಬ್ ಆಗುತ್ತೆ. ಹ್ಞೂ
ಈ ಜಾಗ ಇದ್ದಾಗ ಯುಟಿಲೈಸ್ ಮಾಡೋಣ ಅಂದ್ಬಿಟ್ಟು ಈ ಥರ ಮಾಡಿದೆ.
ಹ್ಞೂ
ಆಮೇಲೆ ಏನು ಗೊತ್ತಾ, ಒಂದು ಫಂಕ್ಷನ್ ಅಂದರೆ ನೀಟಾಗಿರುತ್ತೆ.
ಹ್ಞೂ
ಖಾಲಿ ಜಾಗ ಇದ್ದು ಯಾಕೆ ಯೂಸ್ ಮಾಡ್ಕೊಳ್ಳಿಲ್ಲ.
ಅದು ಪೆಂಡಲ್ದೆಲ್ದ ಹೇಳ್ದ ಜರ್ಮನ್ ಪೆಂಡಲ್ಗೆ ಹೇಳಿದ್ರಾ?
ಹಾಂ, ಜರ್ಮನ್ ಪೆಂಡಲ್ಗೆ ಹೇಳಿದ್ದೀನಿ. ನೋಡಿ ಈ ಕಡೆನೂ ಕ್ಲೀನ್ ಮಾಡಿಸ್ದೆ.
ಹ್ಞೂ
ಈ ಕಡೆ ಸ್ವಲ್ಪ ಇವಾಗ ನೆರಳೇ ಇರುತ್ತಲ್ಲ ಮಾರ್ನಿಂಗ್ ಟೈಮೆಲ್ಲ, ಕ ಅಲ್ಲಿ ನೋಡಲ್ಲ ಆ ಕಡೆ ಆ ಕಡೆ ನೆರಳಿರುತ್ತೆ ಅಂದರೆ ಮಧ್ಯಾಹ್ನ ಟೈಮಲ್ಲಿ.
ಹ್ಞೂ ಕಾರ್ ಹಾಕೋದಕ್ಕ. ಹ್ಞೂ
ಈಗ ಅಪ್ ಟು ಫೆಬ್ರವರಿಗೂ ಇರುತ್ತೆ ಅಲ್ಲಿ ನೋಡು ಅವ್ರ ಮನೆ ನೆರಳು.
ಹ್ಞೂ ಹ್ಞೂ
ಸೊ ಏನಾದರೂ ಕಾರ್ಗಳು ನಿಲ್ಸೋದಕ್ಕೆ ಯೂಸ್ ಆಗಲಿ ಅಂತ ಆ ಕಡೆನೂ ಕ್ಲೀನ್ ಮಾಡಿಸ್ದೆ.
ಆಮೇಲೆ ಬಲೂನ್ ಡೆಕೋರೇಷನ್ದು ಹೇಳಿದ್ರಾ?
ಎಲ್ಲಿ ರಮ್ಯ ಇವತ್ತು ಹಿಂಗಾದ್ಮೇಲೆ ಪುನಃ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆದೆ. ನಾಳೆ ಇದು ಆರ್ ಎಮ್ ಸಿಗೆ ಹೋಗ್ಬಿಟ್ಟು ಇದು ತಂದು ಹಾಕ್ಬಿಡ್ತೀನಿ ನಾಳೆನೇ.
ಸಾಮಾನ್ದು ಏನು ದಿನಸಿ ಸಾಮಾನೆಲ್ಲ, ಅದು ಅಡುಗೆಗೆ ಏನೇನು ಸಾಮಾನು ಬೇಕು ಅದು ಲಿಸ್ಟ್ ಕೊಟ್ಟಿದ್ದಾರಲ್ಲ, ಭಟ್ರು ಕೊಟ್ಟಿದ್ದಾರೆ.
ಹ್ಞೂ, ಯಾಕೆ ಹೇಳು, ಇನ್ನು ಅದು ಹಾಂ ಲೀಸ್ಟ್ ಕೊಟ್ಟಿದಾರಲ್ಲ, ಲೀಸ್ಟ್ ಕೊಟ್ಟಿರೋದನ್ನು ಅದನ್ನು ತಂದು ಹಾಕ್ಬಿಟ್ಟು ಬಲೂನ್ ಡೆಕೋರೇಷನ್
ಮೆನು ಏನೇನು ಮಾಡಿಸ್ತಾ ಇದ್ದೀರಾ ನವೀನ್?
ಮೆನು ಮಾಮೂಲಿ ಮಟನ್ ಮರಿ ಹೊಡಿತಿದ್ವಲ್ಲ, ಮಟನ್ ಸಾಂಬಾರು, ಹ್ಞೂ ಚಿಕನಲ್ಲಿ ಒಂದು ಗ್ರೇವಿ, ಹ್ಞೂ ಹ್ಞೂ ಬೋಟಿ.
ಮಟನ್ ಸಾಂಬಾರು. ಹ್ಞೂ ಮಟನ್ ಸಾಂಬಾರು, ಬೋಟಿ. ಹ್ಞೂ ಹ್ಞೂ
ಮಟನಲ್ಲಿ ಎರಡು, ಚಿಕನಲ್ಲಿ ಕಬಾಬು ಮತ್ತು fry, chicken gravy gravy so egg, ghee rice.
chicken gravy. ಹ್ಞೂ ಹ್ಞೂ ಹ್ಞೂ
ಮುದ್ದೆ ಮಾಡಿಸ್ತಿಲ್ಲ, white rice, ghee rice, white rice, ಹಾಂ
White rice, ಬೀಡ
ಬೇಡ ಐಸ್ ಕ್ರೀಮು, ಬಾಳೆಹಣ್ಣು, ಹ್ಞೂ ಇನ್ನು ಸೌತೆಕಾಯಿ, ಲೆಮನ್ನು, ಈರುಳ್ಳಿ, ಹಾಂ ಮೊಸರು ಪಚ್ಚಡಿ.
ಬೀಡ, ಬಾಳೆಹಣ್ಣು, ಐಸ್ ಕ್ರೀಮು, ಮಾಮೂಲಿ ಸೌತೆಕಾಯಿ, ನಿಂಬೆಹಣ್ಣು, ಮೊಸರು ಪಚ್ಚಡಿ. ಹಾಂ, ಐಸ್ ಕ್ರೀಮ್ ಬೇಡವಾ? ಆಯಿತು, ಬೇಡ ಬಿಡು, ಕ್ಯಾನ್ಸಲ್ ಮಾಡೋಣ ಐಸ್ ಕ್ರೀಮ್ನ.
ಏನಕ್ಕೆ ಮಗನೇ ಐಸ್ ಕ್ರೀಮ್ ಬೇಡ? ಶೀತ ಆಗುತ್ತಾ? ಸರಿ ಆಯಿತು.
ಸೊ ಮೆನು ಇಷ್ಟು ಇಟ್ಕೊಂಡಿದ್ದೀವಿ, ಇಷ್ಟು ಮಾಡಿಸ್ಬೇಕು ಅಂತ.
ನಮ್ಮ ಮನೆದೇವ್ರು ತುಂಬ ಜನ ಗೊತ್ತು, ಹಾಸನ್ ಹತ್ರ ಹೊಳೆ ನರಸೀಪುರ, ಮಳಲಿ ಲಕ್ಷ್ಮೀ ದೇವಿ.
ಹ್ಞೂ
ಅದು ಆ್ಯಕ್ಚುಲಿ ಅದು ಬೇಟೆ ಕೊಡೋ ದೇವರು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ,
ಚೆಲ್ಲಿದ್ರಾ? ಏನಾದರೂ ಒಂದು ಕಿತಾಪತಿ ಮಕ್ಕಳು ಮಾಡೋದು, ನೀವು ಮಾಡೋದು.
ಅಲ್ಲಿ ಗೋಡೆಗೆಲ್ಲ ನೀರು ಹೋಯ್ತು ಬಿಡು, ಏನಾಗಲ್ಲ. ಇಲ್ಲಿ ಇಟ್ಬಿಡ್ತೀರಾ?
ಹ್ಞೂ
ತಗೊಂಬಗ್ನೆ, ಅದು ಅದು ಎರಡು ಇಟ್ಬಿಡ್ ಬಾ. ಈಗ ಮೆನು ಸಾಕಾ? ಏನಾದರೂ ಬೇರೆ ಏನಾದರೂ ಬೇಕಾ ಇನ್ನೊಂದು?
ಸಾಕು ಸಾಕು. ಏನು ಗೊತ್ತಾ, ಐಟಮ್ಸ್ ತೀರಾ ಜಾಸ್ತಿ ಆಗಿಬಿಟ್ರೆ ಅಲ್ಲಿ ಊಟ ಕರೆಕ್ಟಾಗಿ ಮಾಡಲ್ಲ.
ಹೌದು, ಅದು
ಸಾಕು, ಈಗಲೇನು ಕಡಿಮೆ ಇಲ್ಲ, ಕರೆಕ್ಟಾಗಿದೆ ಅನಿಸುತ್ತೆ.
ಪಾಪ ಬಾಮಂಗೆ ನೀರು ಹಾಂ ಸಾಕಲ್ವಾ?
ಸಾಕು ಸಾಕು. ನನಗೆ ಪೂಜೆದು ಕರೆಕ್ಟ್ ಟೈಮಿಂಗ್ಸ್ ನನಗೆ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ, ಯಾಕಂದರೆ ನಾನು ಅದೇ ಹೇಳಿದ್ನಲ್ಲ ಮೇಕೋವರ್ಗೆ, ಅದನ್ನು ಅವ್ರಿಗೆ ಅವ್ರಿಗೆ ನಾನು ಎಷ್ಟೊತ್ತಿಗೆ ಬರೋಕ್ಕೆ ಹೇಳ್ಬೇಕು?
ಇರುತ್ತೆ. ಹ್ಞೂ ರಮ್ಯಾ, ಪೂಜೆ ಹೇಳಿದ್ನಲ್ಲ, ಹನ್ನೆರಡು ಗಂಟೆ ಒಳಗಡೆ ಎರಡು ಪೂಜೆ ಮುಗಿಬೇಕು. ಎರಡು ಪೂಜೆ, ಹನ್ನೊಂದು ಗಂಟೆಗೆ ಒಂದು ಬರ್ಡೇ ಸೆಲೆಬ್ರೇಷನ್. ಒಂದು ಪೂಜೆ
ನವೀನ್, ನಾನು ಒಂಬತ್ತು ಗಂಟೆಗೆ ರೆಡಿಯಾಗಿ ನಿಂತ್ಕೊಳ್ಳೋಕ್ಕಾಗುತ್ತೆ ನವೀನ್?
ರಮ್ಯಾ ಕೇಳಿಸ್ಕೋ, ರಮ್ಯಾ ಕೇಳು ಕೇಳಿಸ್ಕೋ ರಮ್ಯಾ, ಯಾವ ಗ್ಯಾಪಲ್ಲಿ ರೆಡಿ ಆಗೋ ಗೊತ್ತಾ ನೀನು?
ಆಗ ನಾನು ರೆಡಿಯಾಗಿರಲ್ಲ, ಆಮೇಲೆ ಒಂದು ಗಂಟೆ ಗ್ಯಾಪಲ್ಲಿ ರೆಡಿ ಆಗ್ತೀನಿ ನಾನು.
ಒಂದು ಸ್ಟಾರ್ಟಿಂಗು ವೆಜ್ಜನ್ನ ಕೊಡಬೇಕು, ಒಂದು ರಸಾಯನ ಮೊಸರನ್ನ.
ಹ್ಞೂ ಕೊಟ್ಬಿಟ್ಟು ಪೂಜೆ ಮಾಡ್ತಾರಲ್ಲ, ಆಗ ನಾನು ಮಾಮೂಲಿ ಸಿಂಪಲಾಗಿ ರೆಡಿಯಾಗಿ.
ಅದಾದಮೇಲೆ ಹೂ ಕೇಳೋದು ಇರುತ್ತೆ, ಹೂ ಕೇಳ್ಬಿಟ್ಟು ನೀನು ಹೋಗ್ಬಿಡು ರೆಡಿ ಆಗೋದಕ್ಕೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಬೇರೆಯವ್ರು ಹೂ ಕೇಳೋದು ಅದು ಇದು ಎಲ್ಲ ಅದು ನಡೀತಾ ಇರ್ತದೆ.
ಹಾಂ, ಒನ್ ಅವರ್ ನಂಗೆ ರೆಡಿ ಆಗಕ್ಕೆ ಬೇಕು.
ಹಾಂ, ಆ ಟೈಮಲ್ಲಿ ಅಲ್ಲೂ ನಾ ಅಡುಗೆ ರೆಡಿ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ನೀನು ರೆಡಿ ಆಗಕ್ಕೆ ಹೊರ್ಟೋಗು. ಆದರೆ ತಿಳ್ಕೊಂಬಿಡು, ನನಗೆ ಕೋಪ ಬರ್ಸ್ಬೇಡ. ಫಂಕ್ಷನ್ ದಿನ ಒನ್ ಅವರ್ ಮೇಲೆ ಜಾಸ್ತಿ ತೊಗೊಂಬೇಡ.
ಯಾವುದೇ ಕಾರಣಕ್ಕೂ ಇಲ್ಲ.
ಯಾಕೊತ್ತಾ ನೆಂಟರುಗಳನ್ನ ಕರೆಸ್ಬಿಟ್ಟು,
ನಾನು ಇಲ್ಲ ಇಲ್ಲ, ಅವರು ಅವರ ಅಸಿಸ್ಟೆಂಟು ಕರ್ಕೊಬರ್ತಾ ಇದ್ರಂತೆ ಸ್ಟೂಡೆಂಟ್ನು, ಹಾಗಾಗಿ.
ಹ್ಞೂ ಯಾಕೊತ್ತಾ ಅರ್ಥ ಮಾಡ್ಕೊಬೇಕು. ನಾವೇ ನೆಂಟರುಗಳು ಬಂದು ಇಲ್ಲಿ ಎಲ್ಲಿ ಎಲ್ಲಿ ಅಂತ ತಿಳ್ಕೊಂಡು ನಾನು ಎಲ್ಲೋ ಬಿಸಿ ಇರ್ತೀನಿ. ಬಂದು ಅವ್ರನ್ನ ಮಾತಾಡಿಸ್ಕೊಂಡು ಅದು ಅಟೆಂಡ್ ಮಾಡಬೇಕು ಅಲ್ವಾ?
ಹ್ಞೂ ನಂಗೆ ಅದಕ್ಕೆ ನೀವು ಪೂಜೆ ನನಗೆ ಕರೆಕ್ಟ್ ಟೈಮಿಂಗ್ಸ್ ಹೇಳಿ.
ಹಂಗಾಗ್ಬಾರ್ದು. ಅವರೆಲ್ಲ ಅವರೋ ಇವರೆಲ್ಲ ಅವರು. ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಲ್ಲ
ಪೂಜೆ ಇಲ್ಲಿ ಫಸ್ಟು ಎಷ್ಟು? ನಾನು ಅವ್ರಿಗೆ ಇವ್ರಿಗೆ ಹತ್ತು ಗಂಟೆಗೆ ಬರೋಕ್ಕೆ ಹೇಳಿದ್ದೀನಿ, ಇಟ್ಕೊಳ್ಳಿ ಅವ್ರನ್ನ ಬಿದ್ದುಬಿಟ್ಟನು.
ರಮ್ಯಾ, ಕೇಳಿಸ್ಕೊ ರಮ್ಯಾ. ಯಾರಿಗೆ ಒಂಬತ್ತು ಗಂಟೆಗೆ ಟೈಮಿಂಗ್ಸ್ ಎಲ್ಲ ನೋಡಿದ್ದೀವಿ.
ಹ್ಞೂ
ಸಂಡೇ ಇರೋದ್ರಿಂದ ಹನ್ನೆರಡು ಗಂಟೆ ಮೇಲೆ ಎಲ್ಲ ಇರೋದು.
ಅದಕ್ಕೇನೆ ಕೇಳಿಸ್ಕೊಳ್ಳಿ ಫಸ್ಟು.
ಹಾಂ,
ಈಗ ಹತ್ತು ಗಂಟೆ ಒಳಗಡೆ ಒಂದು ಪೂಜೆ ಆಗ್ಬಿಡ್ಬೇಕು ನವೀನ್, ಆಯಿತಾ?
ಹೌದು ಹೌದು.
ಹತ್ತು ಗಂಟೆಗೆ ನಾನು ರೆಡಿ ಆಗೋದಕ್ಕೆ ಹೋಗ್ತೀನಿ, ಹನ್ನೊಂದು ಗಂಟೆ ಅಷ್ಟರಲ್ಲಿ ನಾನು ರೆಡಿಯಾಗಿ ಬರ್ತೀನಿ.
ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಇನ್ನೊಂದು ಪೂಜೆ ಆಗುತ್ತೋ ಅಥವಾ ಇನ್ನೂ ಅಡುಗೆ ಆಗಿಲ್ಲ ಅಂದರೆ ನಾವು ಅಲ್ಲಿ
ಅಡುಗೆ ಆಗಿ ಬ ಅಡುಗೆ ಆಗಿ ಅಲ್ಲಿ ಇಲ್ಲಿಂದ ಇಲ್ಲಿಗೆ ಅವರು ಎಡೆ ಕೊಡ್ತೀವಿ.
ಹನ್ನೊಂದು ಗಂಟೆ ಅಷ್ಟರಲ್ಲೇ ಕೊಟ್ಬಿಡ್ತಾರಾ?
ಯಾವುದು ಹನ್ನೊಂದು ಗಂಟೆ ಅಲ್ಲಪ್ಪ, ಹನ್ನೊಂದು ಗಂಟೆಗೆ ಅವ್ನು ಕೇಕ್ ಕಟ್ ಮಾಡ್ಕೋಬೇಕಲ್ಲ ಆ ಗ್ಯಾಪಲ್ಲಿ.
ಹಾಂ, ಹನ್ನೊಂದು ಗಂಟೆಗೆ ಬಂದರೆ ಕೇಕ್ ಕಟ್ಟಿಂಗ್ಸ್ ಮಾಡಿ ನಾವು ಫೋಟೋ ವೀಡಿಯೋ ಅದೆಲ್ಲ ಮಾಡಿಸ್ಕೊಂಡು ಮತ್ತೆ ಇಲ್ಲಿ ಬಂದು ಎಡೆ ಕೊಟ್ಬಿಟ್ಟು ಊಟ ಶುರು ಆಗುತ್ತೆ.
ಹ್ಞೂ ಕೇಕ್ ಕಟಿಂಗ್ ಎಲ್ಲ ಮುಗಿಸಿ. ಹ್ಞೂ ಹೌದು.
ನಾನು ಹನ್ನೊಂದು ಗಂಟೆ ಅಷ್ಟರಲ್ಲಿ ರೆಡಿ ಇರಬೇಕು.
ಹ್ಞೂ ಅದೇನು ಗೊತ್ತಾ, ಪ್ರಸಾದ ನೈವೇದ್ಯ ಕೊಟ್ಬಿಟ್ರೆ ಒಂದು ವೆಜ್ಜದು ಪೂಜೆ ಎಲ್ಲ ಆದಮೇಲೆ ಕಂಟಿನ್ಯೂಸ್ ಆಗಿ ನಾವು ಇರ್ತೀವಿ ಹೂ ಕೀಳೋವರೆಗೂ.
ಹಾಂ, ಬಲೂನ್. ಹ್ಞೂ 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 ಹ್ಞೂ
ಅದಾದಮೇಲೆ ಅದು ನಾನ್ ವೆಜ್ ಎಲ್ಲ ರೆಡಿ ಆಗೋವರೆಗೂ ನಮಗೆ ಟೈಮ್ ಇರುತ್ತೆ.
ಹ್ಞೂ ರೆಡಿಯಾಗಿ ಅಷ್ಟ್ರಲ್ಲಿ ಕೇಕು ಎಲ್ಲ ಕಟ್ಟಿಂಗ್ ಆಗಬೇಕು.
ಅದು ಬಂದು ಅದು ಬಂದಮೇಲೆ ಅಮ್ಮಂಗೆ ಅರ್ಪಣೆ ಮಾಡಿ ಪೂಜೆ ಎಲ್ಲ ಆದಮೇಲೆ ಮುಗೀತು.
ಹ್ಞೂ
ಆವಾಗಲೂ ಒಂದು ರೌಂಡ್ ಪೂಜೆ ಆದಮೇಲೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಕೆಲವರು ನಾನು ನೋಡ್ದಂಗೆ ನವೀನ್ ಅಣ್ಣನ ವಾಯ್ಸ್ ಇರುತ್ತೆ ಆ ಥರನ.
ಅವ್ರ ಅವ್ರ ವಾಯ್ಸ್ ಇರೋದೇ ಹಂಗೆ ಅಥವಾ ಏನಾದರೂ ಆಗಿದೆಯಾ?
ಅದು ಆ್ಯಕ್ಚುಲಿ ಹೆರಿಡಿಟ್ರಿ ಅದು.
ಅದು ಹೆರಿಡಿಟ್ರಿ, ಇವ್ರ ಅಮ್ಮನಿಗೆ ಇವ್ರ ಮಾವನಿಗೆ.
ನಮ್ಮಮ್ಮ, ನಮ್ಮ ಮಾವ,
ಸೊ ಅದು ಇವ್ರಿಗೆ ಬಳುವಳಿಯಾಗಿ ಬಂದಿದೆ.
ನನ್ನಿಂದ ನನ್ನ ಅಕ್ಕನ ಮ ನಮ್ಮ ಅಕ್ಕನ ಮಗಂಗೆ ಹೋಗಿದೆ, ನಮ್ಮ ಮಾವನಿಂದ ನನಗೆ ಬಂದಿದೆ, ನನ್ನಿಂದ ನಮ್ಮ ಅಕ್ಕನ ಮಗಂಗೆ ಹೋಗಿದೆ.
ಮುಗ್ದಿದ್ದೆ.
ಈ ಥರ ಎಲ್ಲ ಆಗುತ್ತೆ.
ಹಾಂ
ಸದ್ಯ ನನ್ನಿಬ್ಬರು ಮಕ್ಕಳಲ್ಲಿ ಯಾರಿಗೂ ಬರ್ತಿದ್ರೆ ಸಾಕು.
ಹ್ಞೂ ಏನು ಮಾಡೋಕ್ಕಾಗಲ್ಲ, ಮನಸ್ಸು ಮನಸ್ಸು ಇಂಪಾರ್ಟೆಂಟು ನವೀನ್.
ಹೌದಾ? ವಯಸ್ಸೆಲ್ಲ ಇಂಪಾರ್ಟೆಂಟ್ ಅಂತೀಯ?
ವಾಯ್ಸ್ ಎಲ್ಲ ಇಟ್ಕೊಂಡು ಏನು ಮಾಡ್ತೀರಾ? ಅದರಲ್ಲೂ ನಿಮ್ಮ ಜೊತೇಲಿ ಇರೋರಿಗೆ ಅಂತೂ ಅದು ಗೊತ್ತೇ ಆಗಲ್ಲ. ನನಗೆ ನಾನೇ ಅಡ್ಜಸ್ಟ್ ಆಗಿಬಿಟ್ಟಿರ್ತೀನಲ್ಲ. ಮನುಷ್ಯನಿಗೆ ಮುಖ ನೋಡೋದಾಗ್ಲಿ, ವಾಯ್ಸ್ ನೋಡೋದಾಗ್ಲಿ, ಇನ್ನೊಂದಾಗ್ಲಿ, ವ್ಯಕ್ತಿ ಏನು, ವ್ಯಕ್ತಿತ್ವ ಏನು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಪ್ರೈಸ್ಲೆಸ್ ಆಯ್ತಾ ನೀನು, ನಿನ್ನ ವ್ಯಕ್ತಿತ್ವ. ಸೊ ಅದೆಲ್ಲ ಏನು ಮ್ಯಾಟ್ರೇ ಇಲ್ಲ. ಓಕೆ, ವ್ಲಾಗ್ನ ಮುಗ್ಸೋಣ, ನಂಗೆ ನಿದ್ರೆ ಬರ್ತಾ ಇದೆ, ಮಾತಾಡೋದಕ್ಕೂ ಆಗ್ತಾ ಇಲ್ಲ.
ನನಗೂ ನಿದ್ರೆ ಬರ್ತಾ ಇದೆ, ಮಧ್ಯಾಹ್ನನೂ ರೆಸ್ಟ್ ಮಾಡಿಲ್ಲ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ನಮ್ಮ ಮಾರಿಂದು ನಿದ್ರೆ ಬರ್ತಾ ಇದೆ.
ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.